Melukote police ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ದಿನ ಒಂದು ಮಹಿಳೆಯ ಶವನ ಹೂತಿರೋ ಬಗ್ಗೆ ಒಂದು ಮಾಹಿತಿ ಲಭ್ಯ ಆದ ಮೇಲೆ ಅಲ್ಲಿಗೆ ತೆರಳಿದಂಥ ಪೊಲೀಸರು ಘಟನೆ ವೀಕ್ಷಿಸಿದಾಗ ಈ ಹಿಂದೆ ಅಂದರೆ ದಿನಾಂಕ ಇಪ್ಪತ್ತನೇ ತಾರೀಕು ಶನಿವಾರ ಒಂದು ಮಹಿಳೆ ಮೇಲುಕೋಟೆಯಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಟೀಚರಾಗಿ ಕೆಲಸ ಮಾಡ್ತಿದ್ದಂಥ ಮಹಿಳೆ ಕಾಣೆಯಾಗಿದ್ದಾರೆ ಅನ್ನೋ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಆ ಕಂಪ್ಲೇಂಟನ್ನ ರಿಜಿಸ್ಟರ್ ಮಾಡಿಕೊಂಡು ನಂತರ ಆ ಸುತ್ತಮುತ್ತ ಯಾರೋ ಆ ಒಂದು ಮಹಿಳೆನ ಈ ಜಾಗದಲ್ಲಿ ನೋಡಿದ್ದೀವಿ ಅಂತ ಹೇಳಿ, ಅಂದರೆ ಏನು ದೇವಸ್ಥಾನದ ಹಿಂಭಾಗದ ಗುಡ್ಡದ ಕೆಳಗೆ ನೋಡಿದ್ದೀವಿ ಅಂತ ಹೇಳಿದ ಮೇರೆಗೆ ಪೊಲೀಸರು ಹಾಗೂ ಮಹಿಳೆಯ ಕುಟುಂಬಸ್ಥರೆಲ್ಲ ಹೋಗಿ ಆ ಸ್ಥಳವನ್ನು ಪರಿಶೀಲಿಸುತ್ತಿರುವಾಗ ಶನಿವಾರ ಸಂಜೆ ಒಂದು ಟೂ ವೀಲರ್ ನಮಗೆ ಆ ಮಹಿಳೆ ಉಪಯೋಗಿಸ್ತಿದ್ದಂಥ ಒಂದು ಟೂ ವೀಲರಲ್ಲಿ ನಮಗೆ ಸಿಕ್ಕಿರುತ್ತೆ. ಅದನ್ನು ತಗೊಂಡು ಪೊಲೀಸ್ ಸ್ಟೇಷನ್ ಹತ್ರ ಹಾಕ್ಕೊಂಡು ತನಿಖೆಯನ್ನು ಮುಂದುವರಿಸಿರ್ತಾರೆ. ನಂತರ ನಿನ್ನೆ ಸೋಮವಾರ ದಿನ ಸಾಯಂಕಾಲ ಆ ಸ್ಥಳದಲ್ಲಿ ಮತ್ತೆ ಹುಡುಕ್ತಿರುವಂಥ ಸಂದರ್ಭದಲ್ಲಿ ಒಂದು ಒಂದು ಒಂದಡಿ ಎರಡಡಿ ಅಷ್ಟು ಆಳದಲ್ಲಿ ಯಾರೋ ಒಂದು ಮೃತದೇಹನ ಹೂತಿಟ್ಟಿರೋ ಬಗ್ಗೆ ಸಂಶಯ ಬಂದು ಕುಟುಂಬಸ್ಥರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ ಮೇರೆಗೆ ಅಲ್ಲಿ ಹೋಗಿ ನೋಡಲಾಗಿ ಮತ್ತು ಏನು ಪ್ರೊಸೀಜರ್ ಫಾಲೋ ಮಾಡಿ ಆ ಬಾಡಿನ ಎಕ್ಸ್ಯೂಮ್ ಮಾಡಿಸಿ ನೋಡಲಾಗಿ ಅದು ಕಾಣೆಯಾದಂಥ ಮಹಿಳೆಯ ಶವ ಅಂತ ನಮ್ಗೆ ಗೊತ್ತಾಗುತ್ತೆ. ಅದಾದ ನಂತರ ನಾವೀಗ ಒಂದು ಮರ್ಡರ್ ಕೇಸನ್ನು Melukote police ಠಾಣೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ದೀವಿ.